ಬರುತ್ತಿದೆ. ನೋಡಿ, ದನ್ವ0ತ್ರಿ ರೂಪದಲ್ಲಿ ಶ್ರೀ ಮಹಾವಿಷ್ಣುವು ಕುದುರೆಗರೆಯಲ್ಲಿ ಬಂದು ನೆಲೆಸಿದ್ದಾನೆ. ಶ್ರೀ ಮಹಾವಿಷ್ಣುವು ಎಷ್ಟೊಂದು ಔಷಧಿಯ ರೂಪದಲ್ಲಿ, ಗಿಡಗಳ ರೂಪದಲ್ಲಿ ಸಹ ಬಂದು ನೆಲೆಸಿದ್ದಾನೆ. ಶ್ರೀ ಮಹಾವಿಷ್ಣುವು ದನ್ವ0ತ್ರಿಯ ಒಂದು ಶ್ಲೋಕವಿದೆ. ಅಟ್ಲೀಸ್ಟ್ ಈ ದನ್ವ0ತ್ರಿ ಶ್ಲೋಕವನ್ನು ನಾವು ಪಠಿಸಿದಾಗ ಆಗಬಹುದಾದ ಒಂದು ಉಲ್ಲಾಸ ಮತ್ತು ಕಾಯಿಲೆಗಳ ಸ್ವಲ್ಪ ಏನು ನಮಗೆ ಗೊತ್ತಾಗುತ್ತದೆ, ಸ್ವಲ್ಪ ವಾಸಿಯಾಗಲು ಶುರುವಾಗುತ್ತದೆ. ಆ ಶ್ಲೋಕ ಒಂದು ಪ್ರತಿನಿತ್ಯ ಒಮ್ಮೆ ಹೇಳಿಕೊಂಡ್ರೆ ಮನಸ್ಸಿಗೆ ಸಮಾಧಾನ ಮತ್ತು ಎಷ್ಟೋ ರೀತಿಯ ಒಂದು 10% ಆ ಶ್ಲೋಕದಿಂದಲೇ ನಮ್ಮ ಕಾಯಿಲೆಗಳು ವಾಸಿಯಾಗುತ್ತವೆ. ನೋಡಿ, ಮಹಾವಿಷ್ಣುವು ಅನಂತ ಶಯನನಾಗಿ ವಿಜೃಂಭಿಸಿದ್ದಾನೆ. ಯಾವ್ಯಾವ ರೂಪದಲ್ಲಿ ಮಹಾವಿಷ್ಣುವು ಜನತೆಗೆ, ಮಾನವರಿಗೆ ಒಳಿತು ಮಾಡಲು ಭೂಲೋಕದಲ್ಲಿ ಅಲ್ಲಲ್ಲೇ ಅಲ್ಲಲ್ಲಲ್ಲೇ ಜನಿಸಿದ್ದಾನೆ. ಈ ಆ ಶ್ಲೋಕ ಇಂತಿದೆ: ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತೆಯೇ ತ್ರೈಲೋಕ್ಯ ನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪ ದನ್ವ0ತ್ರಿ ಸ್ವರೂಪ ಶ್ರೀ ಶ್ರೀ ಔಷಧ ಚಕ ನಾರಾಯಣ ನಾರಾಯಣ ಸ್ವಾಹ. ಇಷ್ಟೇ. ಇದು ಪ್ರತಿನಿತ್ಯ ಒಂದು ಬಾರಿ ಹೇಳ್ಕೊಂಡ್ರೆ ನಮಗೇನಾದರೂ ಕಾಯಿಲೆಗಳಿದ್ದರೆ ಅದು ತಕ್ಕ ಮಟ್ಟಿಗೆ ಗುಣವಾಗಬಹುದು. ಯಾಕೆಂದರೆ ಇದು ನನಗೂ ಸ್ವತಃ ನಾನು ಅನುಭವಿಸಿದ್ದೇನೆ. ಮತ್ತೊಮ್ಮೆ ಹೇಳ್ತೀನಿ. ಹಾಗೆ ಬೆಂಗಳೂರು ಯೂನಿವರ್ಸಿಟಿ ಕೆಂಗೇರಿ ಬಳಿ ಇರುವ ನಾಗದೇವನಹಳ್ಳಿಯಲ್ಲಿ ದನ್ವ0ತ್ರಿ ವನ ಎಂಬ ಜಾಗವಿದೆ. ಅಲ್ಲಿ ಭೇಟಿ ನೀಡಿ ಔಷಧಿ ಗುಣಗಳೆಲ್ಲ ಸಸ್ಯಗಳು ಸಿಗುತ್ತವೆ.
ಹಾಗೆ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.